ಓಂ ನಮಃ ಶಿವಾಯ. ವೀಕ್ಷಕರೇ, ಇವತ್ತಿನ ವಿಷಯ ಸಿಂಹ ರಾಶಿ ಭವಿಷ್ಯ ಎರಡ್ ಸಾವಿರದ ಇಪ್ಪತ್ತಾರು. ಹೊಸ ವರ್ಷದ ಭವಿಷ್ಯ ಹೇಗಿದೆ ಅಂತ ತಿಳ್ಕೊಳೋ ಆಸಕ್ತಿ ಇದ್ರೆ ಈ ವಿಡಿಯೋವನ್ನು ನೋಡಿ. ಸಿಂಹ ರಾಶಿಯವರು ನೋಡಿ, ಸಿಂಹ ರಾಶಿಗೆ ಈಗ ಜೂನ್ ತನಕ ಜೂನ್ ತನಕ ಗುರುಬಲ ಇದೆ. ಗುರು ಹನ್ನೊಂದನೇ ರಾಶಿಯಲ್ಲಿ ಸಂಚರಿಸ್ತಾ ಇದ್ದಾನೆ, ಮಿಥುನ ರಾಶಿಯಲ್ಲಿ. ನೋಡಿ, ಸಿಂಹ ರಾಶಿ ಅಂದ್ರೆ ಯಾರ್ಯಾರು ಅಂತ ಹೇಳಿದ್ರೆ, ಆ ಮಖ ನಕ್ಷತ್ರ ಮತ್ತು ಪೂರ್ವ ಫಾಲ್ಗುಣಿ ನಕ್ಷತ್ರ ಮತ್ತು ಉತ್ತರ ಫಾಲ್ಗುಣಿ ನಕ್ಷತ್ರದ ಒಂದನೇ ಪಾದದವರು ಸಿಂಹರಾಶಿಗೆ ಒಳಪಟ್ಟಿರ್ತಾರೆ. ಸಿಂಹರಾಶಿಗೆ ಒಂದು ರೀತಿಯ ಧೈರ್ಯ ಯಾವಾಗ್ಲೂ ಇರುತ್ತದೆ. ನೋಡಿ, ತುಂಬಾ ಪವರ್ಫುಲ್ ರಾಶಿ ಇದು. ಈಗ ನಿಮಗೆ ಗುರುಬಲ ಗುರುಬಲ ಇದೆಯಾ ಅಂತ ಕೇಳಿದ್ರೆ ಹೌದು, ಈಗ ನಿಮಗೆ ಗುರುಬಲ ಇದೆ. ಆದರೆ ಅರ್ಧಾಷ್ಟಮ ಶನಿ ನಡೀತಾ ಇದೆ. ನೋಡಿ, ಮಿಕ್ಸ್ಡ್ ಬ್ಯಾಗ್. ಈ ಕಡೆಗೆ ನಿಮಗೆ ಗುರುಬಲ ಹನ್ನೊಂದನೇ ಮನೆಯಲ್ಲಿ ಹನ್ನೊಂದನೇ ರಾಶಿಯಲ್ಲಿ ಗುರು ಸಂಚರಿಸ್ತಾ ಇದ್ದಾನೆ, ಲಾಭವನ್ನು ಮಾಡಿಕೊಡ್ತಾ ಇದ್ದಾನೆ. ಆದರೆ ಅರ್ಧಾಷ್ಟಮ ಶನಿ ನಡೀತಾ ಇದೆ. ಸಾರಿ, ಅಷ್ಟಮ ಶನಿ ನಡೀತಾ ಇದೆ, ಕ್ಷಮಿಸ್ಬಿಡಿ, ಅರ್ಧಾಷ್ಟಮ ಶನಿ ಅಲ್ಲ, ಅಷ್ಟಮ ಶನಿ ನಡೀತಾ ಇದೆ. ಮತ್ತೊಮ್ಮೆ ಹೇಳ್ತೇನೆ, ಕ್ಷಮಿಸಿ, ಅರ್ಧಾಷ್ಟಮ ಶನಿ ಅಲ್ಲ, ಅಷ್ಟಮ ಶನಿ ನಡೀತಾ ಇದೆ. ಇದರಿಂದ ಅಷ್ಟಮ ಶನಿಯಿಂದ ತೊಂದರೆ ಆಗುವ ಸಾಧ್ಯತೆಗಳು ಇರ್ತವೆ. ಗಾಡಿಯನ್ನ ನಿಧಾನವಾಗಿ ಚಲಿಸಿ ಮತ್ತು ಇನ್ವೆಸ್ಟ್ಮೆಂಟ್ಗಳು ಏನಾದ್ರೂ ಮಾಡೋದಿದ್ರೆ ದಯವಿಟ್ಟು ಯೋಚನೆ ಮಾಡಿ, ಸಲಹೆ ತಗೊಂಡು ಇನ್ವೆಸ್ಟ್ ಮಾಡಿ. ಏನಾದ್ರೂ ಸೀಕ್ರೆಟ್ ಆಗಿ ಮನೆಗೆ ಹೇಳಿದಂಗೆ ಒಂದ್ ಏನಾದ್ರೂ ಅಮೌಂಟ್ ಎಲ್ಲಾದ್ರೂ ಇನ್ವೆಸ್ಟ್ ಮಾಡೋಣ ಅಂತ ಇದ್ರೆ ಬೇಡ. ಆ ರೀತಿ ಇನ್ವೆಸ್ಟ್ಮೆಂಟ್ಗಳನ್ನ ಈಗ ಸದ್ಯ ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾಕೆಂದ್ರೆ ಅಷ್ಟಮ ಶನಿ ಇದ್ದಾನೆ, ಕೋರ್ಟಿಗೆ ಅಳದಾ ಅಲೆದಾಡುವ ಒಂದು ವಿಷಯ ಬಂದ್ಬಿಡ್ಬೋದು, ಕೋರ್ಟಿಗೆ ಹೋಗೋದು ಹಂಗೆಲ್ಲ. ಆದ್ದರಿಂದ ಇನ್ವೆಸ್ಟ್ಮೆಂಟ್ಗಳನ್ನು, ಸೀಕ್ರೆಟ್ ಇನ್ವೆಸ್ಟ್ಮೆಂಟ್ಸ್ ಏನಿದಾವೆ ದಯವಿಟ್ಟು ಈಗ ಮಾಡ್ಲಿಕ್ಕೆ ಹೋಗ್ಬೇಡಿ. ಅಥವಾ ಮಾಡೋದೇ ಆದ್ರೆ ಒಬ್ಬ ಒಳ್ಳೆಯ ಸಲಹೆಗಾರನನ್ನ ಸಲಹೆ ಕೇಳಿಬಿಟ್ಟು ನೀವು ಮಾಡಬಹುದು. ಗಾಡಿಯನ್ನಂತೂ ನಿಧಾನವಾಗಿ ಚಲಿಸಿ. ಬೈಕ್ ಹೊಡೆಯೋದಾದ್ರೆ ಹೆಲ್ಮೆಟ್ ಹಾಕೊಂಡು ಹೊಡೀರಿ. ಇನ್ನು ಗುರುಬಲದ ವಿಷಯ ಬಂದ್ರೆ ಹನ್ನೊಂದನೇ ಮನೇಲಿ ಗುರು ಇದ್ದಾನೆ, ಆ ಎಲ್ಲಾ ರೀತಿಯ ಲಾಭಗಳನ್ನು ಕೊಡ್ತಾ ಇರ್ತಾನೆ. ಆ ಶನಿ ದೇವರು ಅಷ್ಟಮ ಶನಿ ಇರೋದ್ರಿಂದ ಸ್ವಲ್ಪ ಟೆನ್ಷನ್ ಕೊಡ್ತಾ ಇರ್ತಾನೆ. ಆ ಏನಾದ್ರೂ ಕೋರ್ಟ್ ಕೆಲಸಗಳು ಬಂದ್ಬಿಡಬಹುದು, ಈ ರೀತಿ ಒಂದು ತೊಂದರೆಗಳು ನಿಮಗೆ ಬರಬಹುದು. ಆದ್ದರಿಂದ ನೀವು ಸ್ವಲ್ಪ ಆ ಶನಿದೇವರ ಶಾಂತಿಗಳು ಅಂದ್ರೆ ಎಲ್ಲಿ ಶನಿದೇವರು ಈಗಿದಾನಂದ್ರೆ ಮೀನರಾಶಿಯಲ್ಲಿದ್ದಾರೆ. ಆ ಶಾಂತಿಗಳು ಅಂದ್ರೆ ಆ ಕಪ್ಪು ಎಳ್ಳು ದಾನ ಮತ್ತು ಕಪ್ಪು ವಸ್ತ್ರ ದಾನದಿಂದ ಮಾತ್ರ ಇದು ಸಾಧ್ಯ. ಈ ವಸ್ತ್ರದಾನ ಮತ್ತು ಆ ಕಪ್ಪು ಎಳ್ಳು ದಾನವನ್ನ ನೀವು ಅರ್ಚಕರಿಗಾದ್ರೂ ಮಾಡಿ, ನಿಮ್ಮ ಅಲ್ಲಿ ಏನು ಶಾಸ್ತ್ರಿಗಳಿಗಾದ್ರೂ ಮಾಡಿಬಿಡಿ. ಹೀಗೆ ನೀವು ಮಿನಿಮಮ್ ಒಂದು ಮುಕ್ಕಾಲು ವರ್ಷಗಳ ಕಾಲ ಇನ್ನು ಮಾಡ್ಬೇಕಾಗ್ತದೆ. ಇದನ್ ಮಾಡೋದ್ರಿಂದ ಗುರು ಏನ್ ಒಳ್ಳೆ ಫಲ ಕೊಡ್ತಾನೆ, ಆತ ಕೊಡ್ತಾನೆ, ಸಾಗಿಬಿಡ್ತಾನೆ. ನೋಡಿ, ಆ ಎರಡ್ ಸಾವಿರದ ಇಪ್ಪತ್ತಾರು ಜೂನ್ ವರೆಗೆ ನಿಮಗೆ ಗುರುಬಲ ಅದ್ಭುತವಾಗಿದೆ. ನೀವು ಶನಿ ದೇವರ ಒಂದು ಶಾಂತಿ ಅಂದ್ರೆ ದಾನ ಮುಖೇನ, ಕಪ್ಪು ಎಳ್ಳು ದಾನ ಮುಖೇನ ನೀವು ಶಾಂತಿ ಮಾಡ್ಕೊಂಡ್ಬಿಟ್ರೆ ನಿಮ್ಮ ಟೆನ್ಷನ್ ಕಡಿಮೆ ಆಗ್ತವೆ, ನಿಮಗೆ ಲಾಭವಾಗ್ತದೆ. ಗುರುಬಲ ನಿಮಗೆ ಮುಂದಿನ ವರ್ಷ ಇದೆಯಾ ಅಂತ ಕೇಳಿದ್ರೆ ಹೌದು, ಜೂನ್ ಮಠ ಇದೆ. ನೀವು ಏನ್ ಬೇಕಾದ್ರೂ ಒಳ್ಳೆ ಕೆಲಸ ಮಾಡ್ಕೊಳ್ಳಿ. ಉದಾಹರಣೆ, ಮನೆ ಕಟ್ತೀರಾ ಕಟ್ಬಿಡಿ, ಕಾರ್ ತಗೊಂತೀರಾ ತಗೊಂಬಿಡಿ, ಏನು ತೊಂದ್ರೆ ಇಲ್ಲ, ಎಲ್ಲಾ ಒಳ್ಳೇದಾಗ್ತದೆ. ಆ ಮಕ್ಕಳಿಗೂ ಒಳ್ಳೇದಾಗ ಯೋಗ ಇದೆ. ಅಂದ್ರೆ ನಿಮ್ಗೇನಾದ್ರೂ ಮಕ್ಕಳು ಚೆನ್ನಾಗ್ ಓದ್ಬೇಕಾ, ಎಸ್ ಓದ್ತಾರೆ. ಈ ರೀತಿ ಮಕ್ಕಳಿಗೂ ಒಳ್ಳೇದಾಗೋ ಯೋಗ ಇದೆ, ಆ ನಿಮಗೂ ಒಳ್ಳೆ ಲಾಭವಾಗುವ ಯೋಗ ಇದೆ. ನಿಮ್ಮ ಅಕ್ಕ ಅಣ್ಣ ಯಾರಾದ್ರೂ ಇದ್ರೆ ಅವರಿಂದಲೂ ಕೂಡ ನಿಮಗೆ ಸಹಾಯ ಆಗ್ಬೋದು, ಅಥವಾ ಅವರ ಏಳಿಗೆ ಆಗಬಹುದು. ಎಲ್ಲಾ ರೀತಿ ಗುರುಬಲ ಈಗ ನಿಮಗೆ ಇದೆ. ಆದ್ದರಿಂದ ಮನೆ ಕಟ್ಟೋದಾದ್ರೂ ಕಾರ್ ತಗೊಳ್ಳೋದಾದ್ರೂ ಇದ್ರೆ ನೀವು ಈಗ ಮಾಡಬಹುದು. ಎಷ್ಟರೊಳಗಪ್ಪ ಅಂದ್ರೆ ಜೂನ್ ಒಳಗೆ. ಜೂನ್ ಒಳಗೆ ನಿಮ್ಮ ಎಲ್ಲಾ ವಿಶೇಷ ಕೆಲಸಗಳನ್ನ ಮಾಡಿಕೊಳ್ಳಿ. ಅಲ್ಲಿಂದ ಗುರು ಹನ್ನೆರಡನೇ ಮನೆಗೆ ಹೋಗ್ಬಿಡ್ತಾನೆ ಜೂನ್ ನಂತರ. ಜೂನ್ ಆ ಹತ್ತತ್ರ ಮೂರು ಅಥವಾ ನಾಲ್ಕನೇ ತಾರೀಕು ನಂತರ ಅಲ್ಲಿ ಹೋಗ್ಬಿಡ್ತಾನೆ ಹನ್ನೆರಡನೇ ಮನೆಗೆ. ಆಗ ನಿಮಗೆ ನೋಡಿ, ಆ ವ್ಯಯಸ್ಥಾನದಲ್ಲಿ ಗುರು ಮತ್ತು ಎಂಟನೇ ಮನೆಯಲ್ಲಿ ಅಷ್ಟಮ ಶನಿ ಎರಡೂ ಕಾಡಕ್ ಸ್ಟಾರ್ಟ್ ಆಗ್ತದೆ. ಆದ್ದರಿಂದ ಮತ್ತೆ ಅವಾಗ ಒಂದು ವಿಡಿಯೋ ಮಾಡ್ತೇನೆ, ಏನ್ ಮಾಡ್ಬೇಕಪ್ಪ ಇದಕ್ಕೆ ಅಂತಂದೇಳಿ ತಿಳಿಸ್ತೇನೆ. ನೀವು ನಮ್ಮ ಚಾನಲ್ ಅನ್ನ ನೋಡ್ತಾನೆ ಇರಿ. ಎಲ್ಲಾ ರೀತಿ ಎಲ್ಲಾ ರೀತಿ ನಿಮಗೆ ಎಜುಕೇಶನ್ ಅನ್ನ ನಾವು ಈ ಚಾನಲ್ ಮುಖೇನ ಕೊಡ್ತೇವೆ. ಎಲ್ಲಾ ರೀತಿ ವೀಕ್ಷಕರೇ, ವಿಶಿಷ್ಟ ಏನು ತೊಂದರೆಗಳು ಇನ್ನೇನು ಆಗಲ್ಲ, ಬದುಕು ನಮಗೆ ಸಾಕಾಗಿದೆಯಪ್ಪ ಅಂದವ್ರು ಕೂಡ ನಮಗೆ ಕಾಲ್ ಮಾಡ್ತಾ ಇದ್ದಾರೆ. ಏನ್ ಕೆಲ್ಸಕ್ಕೆ ಹೋಗಿಲ್ದಂಗ್ ಮನಿ ಕೂತ್ಕೊಂಡ್ಬಿಟ್ರು ರಜಾ ಹಾಕಿ, ಅವರು ಕೂಡ ನಮಗ್ ಕಾಲ್ ಮಾಡಿದ್ದಾರೆ. ನಾವು ತಿಳಿಸಿದ್ದೇವೆ ಏನ್ ಮಾಡ್ಬೇಕಂತ. ಇನ್ನು ವಾಮಾಚಾರ ದುಷ್ಟಶಕ್ತಿ ಪ್ರಯೋಗ ಅಂತ ಕೇಳಲೇಬೇಡಿ, ಸಾಕಷ್ಟು ಜನರಿಗೆ ಮಾಡಿದ್ರು. ಆ ಅವ್ರಿಗೇನ್ ಸೂಕ್ತ ಸಲಹೆ ನೀಡಿದ್ದೇವೆ. ಆ ಒಬ್ಬ ವ್ಯಕ್ತಿ ಅಂತೂ ಊರ್ ಬಿಟ್ಟು ಹೋಗ್ಬಿಡ್ತೀನಿ ಗುರುಗಳೇ ಅಂತ ಕುಂತಿದ್ರು. ನಾನು ಹೇಳಿದೆ, ಏನು ಹೋಗ್ಬೇಡಪ್ಪ, ನಿಲ್ಲ ಗುರುಗಳೇ, ನನಗೆ ಶತ್ರುಗಳನ್ನ ಕಂಡ್ರೆ ಭಯ ಆಗ್ತಾ ಇದೆ, ಮಾಟ ಮಂತ್ರ ಮಾಡಿಸ್ತಾ ಇದ್ದಾರೆ, ಏನು ಹೆದರ್ಬೇಡಪ್ಪ ಅಂತ ಹೇಳಿ ಮೂರು ದಿನದೊಳಗೆ ಅವನಿಗೆ ಶಕ್ತಿ ಏನು ಆ ಕೊಡ್ಬೇಕಿತ್ತು ಮಂತ್ರ ಮುಖೇನ ಕೊಟ್ಟು ಆ ಒಂದು ದೇವಸ್ಥಾನಕ್ಕೆ ಕಳಿಸಿದ್ವಿ. ಅವನು ಈಗ ತುಂಬಾ ಅದೇ ಊರಲ್ಲಿ ಆರಾಮಾಗಿದ್ದಾನೆ.
ನೋಡಿ ವೀಕ್ಷಕರೇ, ಎಲ್ಲಾ ರೀತಿಯ ನಿಮಗೆ ಏನು ಜಾತಕ ರೀತಿಯ ಆಗಿರ್ಬೋದು ಅಥವಾ ಮಂತ್ರಗಳ ಶಕ್ತಿಯ ಪರಿಚಯ ಆಗ್ಬೋದು, ಎಲ್ಲವನ್ನೂ ನಿಮಗೆ ತಿಳಿಸಿಕೊಡ್ತೇನೆ. ಇನ್ನು ವಾಮಾಚಾರ ಮಾಟ ಮಂತ್ರದ ದೋಷ ಇದ್ರೆ ಅದನ್ನು ಹೇಗೆ ನೀವು ನಿಮ್ಮ ಶಕ್ತಿ ಮುಖೇನ ತಗ್ಗಿಸ್ಬೋದು ಅಂತ ಕೂಡ ಹೇಳಿಕೊಡ್ತೇನೆ. ಮಂತ್ರ ಮುಖೇನ, ದೇವಸ್ಥಾನಗಳ ದರ್ಶನ ಮುಖೇನ ನೀವು ಮನೆಯಲ್ಲೇ ಮಾಡ್ಕೋಬಹುದು ಅಂತ ಏನ್ ಖರ್ಚು ಕೂಡ ಬರೋದಿಲ್ಲ. ನೀವು ನಮಗೆ ಕರೆ ಮಾಡಬಹುದು. ಎರಡ್ ಸಾವಿರದ ಇಪ್ಪತ್ತಾರು ಆ ಜೂನ್ ಮಠ ನಿಮಗೆ ಗುರುಬಲ ಇದೆ, ನೀವು ಎಲ್ಲಾ ಒಳ್ಳೆ ಕೆಲಸಗಳನ್ನು ಮಾಡ್ಕೋಬಹುದು ಅಂತ ಹೇಳ್ತೇನೆ. ಶುಭವಾಗಲಿ.